ನವರಾತ್ರಿಯ ಎರಡನೇ ದಿನದ ಕಥೆ. ದೇವಜಾತ ಸ್ವರೂಪದ ಆರಾಧನೆ. ಸದ್ಗುಣ ಹಾಗೂ ದುರ್ಗುಣಗಳ ನಡುವಿನ ಹೋರಾಟಕ್ಕೆ ಪುರಾತನ ಕಾಲದಿಂದ ದೊಡ್ಡ ಇತಿಹಾಸವೇ ಇದೆ. ಒಮ್ಮೆ ಅಸುರರ ಮುಖಂಡನಾಗಿ ದೈತ್ಯ ರಾಕ್ಷಸ ಮಹಿಷ ದೇವತೆಗಳ ಮೇಲೆ ಯುದ್ಧ ಸಾರಿದ. ಅದಕ್ಕೆ ಪ್ರತ್ಯುತ್ತರವಾಗಿ ದೇವತೆಗಳ ಒಡೆಯ ಇಂದ್ರನು ದೇವಸೈನ್ಯದೊಂದಿಗೆ ಕಾದಾಟಕ್ಕೆ ಬಂದ. ಒಂದು ನೂರು ವರ್ಷಗಳ ದೀರ್ಘಾವಧಿಯ ಯುದ್ಧ ನಡೆದೇ ಹೋಯಿತು. ಆದರೆ ದುರಾದೃಷ್ಟ ಎಂಬಂತೆ ಇಂದ್ರ ಯುದ್ಧದಲ್ಲಿ ಹೀನಾಯ ಸೋಲು ಅನುಭವಿಸಿ ಸಪರಿವಾರ ಸ್ವರ್ಗವನ್ನು ತೊರೆಯಬೇಕಾಯಿತು. ಮಹಿಷಾಸುರ ಸ್ವರ್ಗದ ಒಡೆಯನಾಗಿ ಇಂದ್ರನ ಸಿಂಹಾಸನವನ್ನು ಏರಿದ. ರಾಜ ಸರಿ ಇದ್ದರೆ ದೇಶ ಸರಿ ಇರುತ್ತದೆ. ರಾಜ ರಕ್ಕಸನಾದರೆ ದೇಶ ಸರ್ವನಾಶ ಖಚಿತ. ಹೀಗಿರುವಾಗ ಇಂದ್ರ ಸಿಂಹಾಸನವನ್ನು ಏರಿ ಸ್ವರ್ಗಾಧಿಪತ್ಯ ಪಡೆದಿದ್ದು ಮಹಿಷಾಸುರನೆಂಬ ರಾಕ್ಷಸ. ಆದ್ರಿಂದ ಸೃಷ್ಟಿಯಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗಿ ತಮೋಗುಣದ ತಾಂಡವೇ ಪ್ರಾರಂಭವಾಯಿತು. ಪರಿಸ್ಥಿತಿಯ ತೀವ್ರತೆಯನ್ನು ಅರಿತ ಬ್ರಹ್ಮದೇವರು ದೇವತೆಗಳೊಡನೆ ಶ್ರೀ ಮಹಾವಿಷ್ಣು ಹಾಗೂ ಪರಶಿವನ ಸಾನ್ನಿಧ್ಯಕ್ಕೆ ತೆರಳಿ ತಮ್ಮ ಕಷ್ಟ ವಿವರಿಸಿದರು. ಸೂರ್ಯ, ಇಂದ್ರ, ಅಗ್ನಿ, ಯಮ ಇತ್ಯಾದಿ ದೇವತೆಗಳ ಅಧಿಕಾರ ಕಿತ್ತುಕೊಂಡು ಅವರನ್ನು ನಿಶ್ಶಕ್ತರಾಗಿಸಿ ಅವರ ಜಾಗದಲ್ಲಿ ತನ್ನ ದುರ್ಬುದ್ಧಿಯನ್ನು ಬಳಸುತ್ತಾ ಸರ್ವನಾಶ ಮಾಡುತ್ತಿರುವ ಮಹಿಷಾಸುರನಿಂದ ರಕ್ಷಿಸುವಂತೆ ಶಿವ ಕೇಶವರ ಮೊರೆ ಹೋದರು. ಪರಶಿವನ ಶಕ್ತಿಯಿಂದ ಆ ಸ್ತ್ರೀ ರೂಪಕ್ಕೆ ಮುಖ ದೊರೆತರೆ ಸೂರ್ಯನಿಂದ ಕಾಲುಗಳು, ಬೆರಳು ಸೃಷ್ಟಿಯಾಯಿತು. ಅಗ್ನಿ ಇಂಥ ಮೂರು ಕಣ್ಣುಗಳು ಪ್ರಕಟಗೊಂಡವು. ಬ್ರಹ್ಮನ ಶಕ್ತಿಯಿಂದ ಪಾದಗಳು. ಪರಮೇಶ್ವರ ಆ ದಿವ್ಯ ಸ್ತ್ರೀ ಶಕ್ತಿಗೆ ತನ್ನ ಕೈಯಲ್ಲಿದ್ದ ತ್ರಿಶೂಲ ಕೊಟ್ಟರೆ ಮಹಾವಿಷ್ಣು ತನ್ನ ಆಯುಧವಾದ ಚಕ್ರವನ್ನು ನೀಡುತ್ತಾನೆ. ಹೀಗೆ ಎಲ್ಲ ದೇವತೆಗಳ ಶಕ್ತಿಯಿಂದ ಆವಿರ್ಭವಿಸಿದ ಆ ದೇವಜಾತೆ ದುರ್ಗಾದೇವಿ ಸಿಂಹರೂಢಳಾಗಿ ಸರ್ವಾಭರಣ ಭೂಷಿತವಾದ ಸಕಲ ಶಸ್ತ್ರಾಸ್ತ್ರಗಳಿಂದ ಕೂಡಿ ಜೋರಾಗಿ ನುಗ್ಗುತ್ತಾ ಭೀಕರವಾಗಿ ಗರ್ಜಿಸಲು ಪ್ರಾರಂಭಿಸುತ್ತಾಳೆ. ಆ ಭಯಂಕರವಾದ ಶಬ್ದಕ್ಕೆ ಸಕಲ ಲೋಕಗಳು ಕಂಪಿಸುತ್ತವೆ, ಸಪ್ತ ಸಾಗರಗಳು ನಡುಗುತ್ತವೆ, ಪರ್ವತಗಳು ಬಿರುಕು ಬಿಡುತ್ತವೆ. ಆ ದೇವಜಾತೆ ಸಿಂಹವಾಹಿನಿಗೆ ದೇವತೆಗಳೆಲ್ಲ ಜಯಘೋಷ ಹೋಗುತ್ತಾರೆ. ಹೀಗೆ ಆವಿರ್ಭವಿಸುವ ದೇವಜಾತ ಸ್ವರೂಪಿಣಿ ದುರ್ಗಾದೇವಿಯನ್ನು ನಾವು ನವರಾತ್ರಿಯ ಎರಡನೇ ದಿನ ಆವಾಹನೆ ಮಾಡಿ ಶ್ರದ್ಧೆಯಿಂದ ಪೂಜಿಸಬೇಕು.